Shri Basava TV ವೀಕ್ಷಕರಿಗೆಲ್ಲ ಶರಣು ಶರಣಾರ್ಥಿ. ನಾನು ನಿಮ್ಮ ಸತ್ಯಶ್ರೀ. ಖಾನಾವಳಿ ಆರೋಗ್ಯಪೂರ್ಣ ಅಡುಗೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಮ್ಮ ಇವತ್ತಿನ ಖಾನಾವಳಿ ಕಾರ್ಯಕ್ರಮಕ್ಕೆ ಇಂದಿರಾ ಶಾಂತಕುಮಾರ್ ಅವರು ಬಂದಿದ್ದಾರೆ. ಅವರನ್ನ ನಮ್ಮ ಖಾನಾವಳಿಗೆ ಸ್ವಾಗತಿಸೋಣ. ಅಮ್ಮ, ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ, ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ ಅಮ್ಮ.
ಇವತ್ತು ಖಾನಾವಳಿಗೆ ಬಂದಿದ್ದೀರಾ, ಏನು ಅಡುಗೆ ಮಾಡ್ತಾ ಇದ್ದೀರಾ?
ನಾನು ಉಂಡ್ಲಿಗೆ ಚಟ್ನಿ ಮಾಡ್ತಾಯಿದ್ದೀನಮ್ಮ.
ಉಂಡ್ಲಿಗೆ ಮತ್ತೆ ಚಟ್ನಿನಾ?
ಚಟ್ನಿ ಹೌದು.
ಓಕೆ. ಸೊ ಉಂಡ್ಲಿಗೆ ಮಾಡೋದಕ್ಕೆ ಏನೆಲ್ಲ ಬೇಕು?
ಉಂಡ್ಲಿಗೆ ಮಾಡೋದಕ್ಕೆ ಉಪ್ಪು, ಅಕ್ಕಿ ನುಚ್ಚು ಉಂಡ್ಲಿಗೆಗೆ.
ಅಷ್ಟು ಉಂಡ್ಲಿಗೆಗೆ. ಚಟ್ನಿಗೆ ಏನೆಲ್ಲ ಬೇಕು?
ಚಟ್ನಿ ಮಾಡೋದಕ್ಕೆ ಕೊಬ್ಬರಿ, ಕಡಲೆ, ಕೊತ್ತಂಬರಿ, ಜೀರಿಗೆ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಕರಿಬೇವು, ಹುಣಸೆಹಣ್ಣು ಇಷ್ಟು ಹಾಕ್ಬೇಕು ಮೇಡಮ್.
ಹ್ಞೂ ಹ್ಞೂ ಸರಿ, ಇದಿಷ್ಟು ಚಟ್ನಿಗೆ ಅಲ್ವಾ?
ಹೌದು.
ಓಕೆ. ಅಮ್ಮ, ಎಲ್ಲಿಂದ ಬಂದಿರೋದು ನೀವು?
ನಾವು ಇಲ್ಲೇ ಸದಾಶಿವನಗರ, ಬೆಂಗಳೂರು.
ಬೆಂಗಳೂರೇನಾ?
ಬೆಂಗಳೂರು.
ಓಕೆ, ಸರಿ. ಹಾಗಾದರೆ ಈಗ ಫಸ್ಟು ಏನು ಮಾಡ್ತೀರಾ?
ಫಸ್ಟು ಸ್ವಲ್ಪ ನೀರು ಇಟ್ಕೊಬೇಕಮ್ಮ.
ಫಸ್ಟು ಉಂಡ್ಲಿಗೆ ಮಾಡೋದಾ?
ಉಂಡ್ಲಿಗೆ ಮಾಡ್ತೀನಿ ಫಸ್ಟು, ಉಂಡ್ಲಿಗೆ ಮಾಡ್ತೀನಿ.
ಓಕೆ, ಫಸ್ಟು ನೀರು ತಗೊಳ್ತೀರಾ?
ಹೌದು, ನೀರು ತಗೊಳ್ತೀನಿ.
ಓಕೆ, ಒಲೆ ಹಚ್ಕೊಂಡ್ಬಿಡ್ತೀರಾ?
ಹ್ಞೂ ಹಚ್ಕೊತೀನಿ.
ಇದರಲ್ಲೇ ನೀರು ಇಟ್ಕೊಳ್ತೀರಾ?
ಹಾಂ, ಇದರಲ್ಲಿ ನೀರು ಇಟ್ಕೊತೀನಿ. ನೀರು ಕೊಡಿ.
ಹ್ಞೂ ಹ್ಞೂ ಇದಿವಾಗ ಅಕ್ಕಿದು ತರಿ ತೊಗೊಂಡಿದ್ದೀರಲ್ಲ, ಇದು ರೆಗ್ಯುಲರ್ ಆಗಿ ಅಕ್ಕಿ ತರಿ ಇಡ್ಲಿ ರವೆ ಥರ ಅಂತ ಬರುತ್ತಲ್ಲ, ಅದೇನಾ ಅಥವಾ ಇದೇನೋ ಬೇರೆನಾ?
ಹೌದಮ್ಮ, ಇದು ಅಕ್ಕಿ ಅಕ್ಕಿಯಲ್ಲೇ ಮಾಡೋದಿದು.
ನೀವು ಮನೇಲಿ ಮಾಡಿದ್ರದ ಅದನ್ನು?
ಹೌದು, ಮನೆಯಲ್ಲೇ ಮಾಡಿರೋದು ಇದು. ನಾವು ನಾವು ಅಕ್ಕಿ ತೊಳೆದ್ಬಿಟ್ಟು ಒಣಗಿಸ್ಬಿಡ್ತೀರಿ.
ಹೇಗೆ ಮಾಡ್ತೀರಾ ಅಕ್ಕಿ ತರಿನ ಮನೇಲಿ? ಹ್ಞೂ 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 ಹ್ಞೂ
ಒಣಗಿಸಿ ಮಿಷಿನ್ಗೆ ಹಾಕ್ಸ್ಬಿಡ್ತೀರಿ. ಹಾಕ್ಸ್ಬಿಟ್ಟು ಇದು ರವೆ ಥರ ಮಾಡಿಬಿಟ್ಟು ಹಾಂ ಮಾಡಿಕೊಡ್ತಾರೆ.
ರವೆ ಥರ ಮಾಡಿಕೊಡಿ ಅಂದರೆ ಮಾಡಿಕೊಡ್ತಾರೆ. ಸರಿ, ಅಕ್ಕಿ.
ಮಾಡಿ ಅದನ್ನು ಸ್ವಲ್ಪ ಬಿಸಿ ಮಾಡ್ಕೊಂಬಿಡ್ಬೇಕು ಅಕ್ಕಿ ತರಿನ.
ಹ್ಞೂ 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 ಹ್ಞೂ
ಮಾಡಿಕೊಂಡು ಇಡ್ಲಿ ಥರ ಮಾಡೋದು.
ಓಕೆ, ಸರಿ.
ಇಡ್ಲಿ ಅಂದರೆ ಅದು ಬೇರೆ ಥರ, ಇದು ಒಂಥರ ಎಣ್ಣೆ ಏನೂ ಇರೋದಿಲ್ಲ, ಆರೋಗ್ಯಕ್ಕೆ ತುಂಬ ಒಳ್ಳೆಯದಿದು.
ಹ್ಞೂ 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 ಓಕೆ, ಸರಿ.
ಹ್ಞೂ ಹ್ಞೂ
ಅದು ಇವಾಗ ಒಂದು ಕಪ್ಪು ಅಕ್ಕಿ ತರಿಗೆ ಎಷ್ಟು ನೀರು?
ಹ್ಞೂ ಒಂದೂವರೆ ಕಪ್ಪು ನೀರು ಹಾಂ ಬೇಕಾಗುತ್ತೆ.
ಒಂದೂವರೆ ಕಪ್ಪು ಬೇಕಾಗತ್ತಾ?
ಹಾಂ, ಒಂದು ಕಪ್ಪು.
ಓಕೆ, ಅದು ನೀರು ಕುದಿಬೇಕಾ?
ಹಾಂ, ಕುದಿಬೇಕು. ಅದು ಕುದ್ಮೇಲೆ ಉಪ್ಪು ಹಾಕ್ಕೊಳ್ಬೇಕು.
ಹ್ಞೂ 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 ಸರಿ ಸರಿ, ಓಕೆ.
ಹ್ಞೂ, ಉಪ್ಪು ಕೊಡಿ.
ಎಷ್ಟು ಬೇಕೋ ಅಷ್ಟು ಉಪ್ಪು ಈಗಲೇ ಹಾಕೊಂಬಿಡೋದಾ?
ಹಾಂ, ಈಗಲೇ ಹಾಕ್ಕೊಂಬಿಡೋದು ಉಪ್ಪು.
ಹ್ಞೂ ಹ್ಞೂ ಸರಿ.
ಅದಾದಮೇಲೆ ನಾವು ಇದು ಅಕ್ಕಿ ಇದು ಹುರಿದಿದೆ ರೀ, ನುಚ್ಚು, ಅಕ್ಕಿ ನುಚ್ಚು ಸ್ವಲ್ಪ ಸ್ವಲ್ಪ ಜ ಹಾಂ ಬೆಚ್ಚ ಮಾಡ್ಕೊಂಡ್ರೆ ಆಯಿತು.
ಹ್ಞೂ ಸ್ವಲ್ಪ ಬಿಸಿನಾ? ಸ್ವಲ್ಪ ಬೆಚ್ಚ ಮಾಡ್ಕೊಂಡಿದ್ದೀರಾ? ಹ್ಞೂ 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 ಸರಿ.
ಮಾಡಿಕೊಂಡು ಅದು ನಾವು ಉಪ್ಪಿಟ್ಟು ಮಾಡ್ಕೊತೀರಲ್ಲ, ಉಪ್ಪಿಟ್ಟು ಮಾಡ್ದಂಗೆ ಮಾಡ್ಕೊಂಬಿಡೋದು.
ಹ್ಞೂ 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 ಓಕೆ, ಹೌದಾ? ಸರಿ, ಮಾಡೇ ತೋರಿಸ್ಬಿಡೋಣ ಹಾಗಾದರೆ.
ಮಾಡಿಕೊಂಡು ಹ್ಞೂ ಹಾಂ ಕುದಿಬೇಕ್ರಿ.
ಕ ಅದು ಸ್ವಲ್ಪ ಕುದಿಬೇಕಲ್ವಾ? ಹ್ಞೂ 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 ಮತ್ತು ಇದಿವಾಗ ಉಂಡ್ಲಿಗೆ ಅಂದರೆ ಎಲ್ಲಿಂದಿದು?
ಕುದ್ಮೇಲೆ ಅಕ್ಕಿ.
ಯಾವ ಕಡೆ ಏನಾದರೂ ಒಂದು ಪ್ರದೇಶಕ್ಕೆ ಸೀಮಿತ ಆಗಿದೆ, ಎಲ್ಲಿಂದಿದೆಯೋ?
ಹೌದು, ಇದು ನಮ್ಮದು ದೇವನಹಳ್ಳಿ, ನಮ್ಮ ತಾಯಿ ಮನೆ ದೇವನಹಳ್ಳಿ.
ಹ್ಞೂ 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 ಹ್ಞೂ
ಅಲ್ಲಿ ತುಂಬಾ ಮಾಡೋರು ಮೇಡಮ್ ಇದು.
ಹೌದಾ?
ಹ್ಞೂ, ಇದು ನಮ್ಮ ತಾಯಿ ಮನೆಯಿಂದ ಕಲ್ತಿರೋದು ನಾನು.
ಹ್ಞೂ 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 ಕಲ್ತಿರೋದು ತಾಯಿ.
ಹ್ಞೂ ಹೌದು, ನಮ್ಮ ತಾಯಿ ಹೇಳ್ಕೊಟ್ಟೋದು ಕಲ್ತಿದ್ದೀರಿ.
ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ
ಅವರು ಹೇಳ್ಕೊ ಆವಾಗಿಂದನೂ ಆವಾಗೇನು ಹೋಟ್ಲಿಂದ ಅಷ್ಟೊಂದು ಇಡ್ಲಿ ಅವೆಲ್ಲ ಏನೂ ತರಿಸ್ತಿರ್ಲಿಲ್ಲ.
ಹ್ಞೂ ಹ್ಞೂ ನೀರು ಕುದೀತಾ ಇದೆ, ಹಾಕ್ಬಿಡ್ತೀರಾ?
ತಕ್ಷಣ ಬೇಕು ಅಂದರೆ ಕುದಿ ತಕ್ಷಣ ಬೇಕು ಅಂದರೆ ತಕ್ಷಣಕ್ಕೆ ಮಾಡ್ಬೋದು.
ಮಾಡೋದು ಈಸಿಯಾಗಿ ಅಂತ.
ಈಸಿ ಇದು, ತುಂಬ ಈಸಿ.
ಹ್ಞೂ
ಇವಾಗ ನೋಡಿರಿ, ಉಪ್ಪು ಹಾಕಿದೆ, ನೀರು ಕುದೀತಾ ಇದೆ.
ಹ್ಞೂ ಹ್ಞೂ ಸರಿ.
ಇವಾಗ ಅಕ್ಕಿ ರವೆ ತರಿ ಇರುತ್ತಲ್ಲ, ಇದರಲ್ಲಿ ಹಾಕ್ಕೊಳೋದ್ರಿ.
ಹ್ಞೂ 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 ಹ್ಞೂ
ಹಾಕ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಅದೇ ಈ ಉಪ್ಪಿಟ್ಟು ಥರನೇ ಇದು.
ಹ್ಞೂ ಹ್ಞೂ ಕರೆಕ್ಟು, ನೀವು ಹೇಳ್ದಾಗೆ ಉಪ್ಪಿಟ್ಟು ಮಾಡುವಾಗೇನೆ ಮಾಡಿಬಿಡೋದು.
ಹಾಂ, ಉಪ್ಪಿಟ್ಟು ಥರನೇ ತಿರುಗಿಸ್ತಾ ಇರಬೇಕಿದು.
ಹ್ಞೂ ಹ್ಞೂ ಹ್ಞೂ
ಹಾಕ್ತಾ ಇದ್ದಂಗೆ ಒಂದು ಸ್ವಲ್ಪ ಕಾವು ಕಡಿಮೆ ಇಟ್ಕೊಬೇಕು ರೀ. ಹ್ಞೂ ಸಣ್ಣ ಉರಿಯಲ್ಲಿ ಹ್ಞೂ ಸಣ್ಣ ಉರಿಯಲ್ಲಿ ಬೇಯಬೇಕಿದು.
ಓಕೆ, ಸಣ್ಣ ಉರಿಯಲ್ಲೇ ಮಾಡೋದಾ? ಹ್ಞೂ ಹ್ಞೂ ಸರಿ ಸರಿ.
ಚೆನ್ನಾಗಿ ಬೆಂದರೆ
ಹ್ಞೂ, ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಬೇಕು. ಅಂದರೆ ನೀವು ಹೇಳೋದು ಗಂಟು ಆಗಬಾರ್ದು, ಎಲ್ಲ ಒಂದೇ ಸತಿ ಸುರಿದ್ಬಿಟ್ರೆ ಗಂಟು ಗಂಟು ಆಗತ್ತಲ್ವಾ?
ಹ್ಞೂ ಹಾಂ ಗಂಟಾಗಬಾರ್ದು, ಗಂಟಾಗ್ಬಿಡುತ್ತೆ ಇದು. ಹೌದು, ಅದು ನೋಡ್ಕೊಂಡು ಹಾಕೊ ಹಾಕ್ಕೊಳ್ಬೇಕು ರೀ.
ಹ್ಞೂ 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 ಸರಿ.
ಗಟ್ಟಿನೂ ಆಗಬಾರ್ದು, ಮೃದುವಾಗಿರಬೇಕು.
ಹ್ಞೂ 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 ಓಕೆ.
ತಿನ್ನೋದಕ್ಕೂ ಚೆನ್ನಾಗಿರುತ್ತೆ ರೀ.
ಹ್ಞೂ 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 ಹ್ಞೂ
ಈ ಮಕ್ಕಳಿಗೆ ಒಂಥರ ಇದು ತುಂಬ ಇಷ್ಟ ಬಿದ್ದು ತಿಂತಾರೆ ಇದು.
ಹ್ಞೂ ಹೌದಾ?
ಹ್ಞೂ ಒಂಥರ
ಪ್ಲಸ್ ನೀವು ಹೇಳ್ದಾಗೆ ಏ ಉಂಡ್ಲಿಗೆಗೆ ನೀವು ಏನು ತಗೊಂಡೇ ಇಲ್ಲ, ನೀರು ಮತ್ತು ಅಕ್ಕಿ ತರಿ ಅಷ್ಟೇ.
ಅಷ್ಟೇ ಅಷ್ಟೇ.
ಒಂದೇ ಒಂದು ಒಂದು ಪದಾರ್ಥ ಇದ್ದರೆ ಒಂದು ತಿಂಡಿನೇ ಆಗ್ಬಿಡುತ್ತೆ.
ಹ್ಞೂ ಹಾಂ ತಿಂಡಿ ಆಗಿಬಿಡುತ್ತೆ, ತಿಂಡಿ ಆಗಿಬಿಡುತ್ತೆ.
ಹ್ಞೂ ಹ್ಞೂ ಸರಿ.
ಹ್ಞೂ ತುಂಬ ಈಸಿ ಇದು.
ಹ್ಞೂ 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 ಹ್ಞೂ
ಮತ್ತು ಇದಕ್ಕೊಂದು ಚಟ್ನಿ, ಮತ್ತು ಮಕ್ಕಳಿಗೆ ನನಗೆ ಇವಾಗ ಖಾರ ಬೇಡ ಅಂತಂದರೆ ಅವ್ರಿಗೆ ಗಿಣ್ಣು ಮಾಡ್ಕೊಳ್ಬೋದು ರೀ ಇದ್ರ ಜೊತೆ ಸ್ವೀಟು.
ಹ್ಞೂ ಹ್ಞೂ ಹಾಂ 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 ಕರೆಕ್ಟು.
ಅದು ಎರಡೂ ಆಗುತ್ತೆ, ಸ್ವೀಟು ಖಾರ ಎರಡೂ ಆಗುತ್ತೆ.
ಹೌದು, ಅಕ್ಕಿ ತರಿ ಮತ್ತು ಅಕ್ಕಿ ತಿಂದಾಗೆ ಒಳ್ಳೇದು, ಅನ್ನದಾಗೆ ಆಗಿಬಿಡುತ್ತೆ ಮತ್ತು ನುಂಗೋದಕ್ಕೆ ಈಸಿ ಅಲ್ವಾ?
ಹ್ಞೂ ಆಗಿಬಿಡುತ್ತೆ, ಈಸಿ ಆಗುತ್ತೆ. ಇವಾಗ ಇದರಲ್ಲಿ ಗಂಜಿನೂ ಮಾಡ್ತಾರೆ ರೀ. ಅಕ್ಕಿ ತರೀಲಿ ಹುಷಾರಿಲ್ಲ ಅಂದರೆ ಗಂಜಿನೂ ಮಾಡಿಕೊಡ್ತಾರೆ.
ಹ್ಞೂ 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 ಮಾಡಿಕೊಂಡು ಮಾಡ್ಕೊಳ್ಳಿ.
ಇವಾಗ ಇದು ಮಾಡ್ತಾರೆ.
ಹ್ಞೂ ಹ್ಞೂ
ತುಂಬ ಈಸಿ ಇದು.
ಇದಿವಾಗ ಬೇಯೋದಕ್ಕೆ ಎಷ್ಟೊತ್ತು ಬೇಕಾಗತ್ತೆ?
ಇದು ಒಂದು ಐದು ನಿಮಿಷ, ಐದು ನಿಮಿಷ ಬೇಯುತ್ತೆ.
ಐದು ನಿಮಿಷ ಬೇಯಬೇಕಾ? ಓಕೆ ಸರಿ. ಇದು ಇವಾಗ ಚೆನ್ನಾಗಿ ಒಂಥರ ಉಪ್ಪಿಟ್ಟು ಥರನೇ ಕಾಣ್ತಾ ಇದೆ ಅಲ್ವಾ?
ಹಾಂ ಹೌದು ಮೇಡಮ್.
ಬೆಂದಿದೆ.
ಹ್ಞೂ ಬೆಂದಿದೆ ಮೇಡಮ್.
ಹ್ಞೂ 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 ಮಾಡಿಬಿಡಿ.
ಇವಾಗ ಇದನ್ನು ಆಫ್ ಮಾಡಿಬಿಡ್ತೀನಿ ಸ್ಟವ್ವು.
ಹ್ಞೂ ಹ್ಞೂ ಇದಿವಾಗ ಒಲೆ ಆಫ್ ಮಾಡಿಕೊಂಡು ಈಗೇನು ಮಾಡೋದು ಇವಾಗ?
ಹ್ಞೂ ಇದು ಆಫ್ ಮಾಡಿಬಿಡ್ತೀರಿ ಮೇಡಮ್.
ಹ್ಞೂ ಹ್ಞೂ ಹೌದಾ?
ಇದೊಂದು ಸ್ವಲ್ಪ ತಣ್ಣಗಾಗಬೇಕು. ಹ್ಞೂ ಒಂದು
ಓಕೆ. ಈಗ ಹಿಟ್ಟು ತಣ್ಣಗಾಗಿದೆ ಅಲ್ವಾ ಉಂಡ್ಲಿಗೆಗೆ?
ಹೌದು ಮೇಡಮ್, ತಣ್ಣಗಾಗಿದೆ.
ಮತ್ತು ನೀರು ಹಾಕ್ಕೊಂಡು ನಾವು ಕುದಿ ಅಂದರೆ ಸ್ವಲ್ಪ ಬಿಸಿ ಆಗೋದಕ್ಕೆ ಇಟ್ಟಿದ್ದೀವಿ, ಕುದಿಬೇಕಲ್ವಾ ಇದನ್ನು ಬೇಯಿಸೋದು ಇಡೋದಕ್ಕೆ.
ಹೌದು, ಅದು ಕುದಿಬೇಕು, ಕುದಿಬೇಕು ಅದು. ಹ್ಞೂ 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 ಇವಾಗ ಒಂದು ತಟ್ಟೆ ಕೊಡಿ ಮೇಡಮ್, ಇದು ಮಾಡಿ ಇಡೋದಕ್ಕೆ.
ಈಗ ಏನು ಮಾಡ್ಕೊಳ್ಳೋದು? ಓಕೆ.
ಇದು ಇವಾಗ ತಣ್ಣಗಾಗಿದೆ ಇದು.
ಹ್ಞೂ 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 ಹ್ಞೂ
ಇದನ್ನು ಸ್ವಲ್ಪ ತಿರುಗಿಸ್ಕೊಂಡು ಹೀಗೆ ಮಾಡ್ಕೊಂಡು ಇವಾಗ ಇದನ್ನು ಶ್ ಒಂದು ಶೇಪ್ ಬರೋಂಗೆ ಮಾಡ್ಬೇಕ್ರಿ ಇದು.
ಹ್ಞೂ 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 ಹ್ಞೂ
ಹೇಗೆ ಅಂದರೆ ಸ್ವಲ್ಪ ಇದು ಬಿಸಿ ಇರುತ್ತಲ್ಲ, ಅದಕ್ಕೆ ಒಂದು ಸ್ವಲ್ಪ ನೀರು ಕೈನಲ್ಲಿ ಈ ಥರ ನೀರು ಮಾಡಿಕೊಂಡು ಸ್ವಲ್ಪ ಉಂಡೆ ಮಾಡ್ಕೊಂಡು ಹ್ಞೂ ಹಿಂಗೆ ಈ ಥರ ಉಂಡೆ ಮಾಡ್ಕೊಂಬಿಡೋದು ರೀ.
ಹ್ಞೂ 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 ಸ್ವಲ್ಪ ಬಿಸಿ ಇದೆ. ಹೌದು, ಓಕೆ. ಹ್ಞೂ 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 ಹ್ಞೂ
ಮಾಡಿಕೊಂಡು ಈ ಥರ ಮಕ್ಕಳಿಗೆ ಬೇಕು ಅಂದರೆ ಸ್ವಲ್ಪ ಚಿಕ್ಕದಾಗಿ ಮಾಡ್ಬೋದು, ದೊಡ್ಡದಾಗಿ ಹೆಂಗಾರು ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಇದೇನು ಇದೇನಿಲ್ಲ ಇದು.
ಅವ್ರವ್ರಿಗೆ ಏನೇನು ಶೇಪ್ ಬೇಕೋ ಮಾಡ್ಕೋಬೋದು, ರೌಂಡ್ಗೆ ಅಥವಾ.
ಹಾಂ ಮಧ್ಯ ಒಂದು ಈ ಥರ ಇದಿಟ್ಟರೆ ಅದು ಅದೊಂಥರ ಬರ್ತದೆ.
ಹ್ಞೂ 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 ಓಕೆ, ಸಾಧಾರಣ ಇಡ್ಲಿ ಥರ ಕಾಣುತ್ತೆ.
ಹ್ಞೂ ಕಾಣುತ್ತೆ
ಹ್ಞೂ ಹ್ಞೂ ಸರಿ ಸರಿ. ಹ್ಞೂ
ಆಗುತ್ತೆ. ಇದು ತುಂಬ ಫುಡ್ಡು ತುಂಬ ಒಳ್ಳೇದು ಮೇಡಮ್ ಇದು.
ಹ್ಞೂ ಹೌದು ಹೌದು.
ಹ್ಞೂ ಒಳ್ಳೇದಿದು.
ಹ್ಞೂ ಮತ್ತೆ ಮನೇಲಿ ಯಾರೆಲ್ಲ ಇದ್ದೀರಾ?
ನಾನು ನಮ್ಮ ಹಸ್ಬೆಂಡ್ ಇದ್ದೀರಿ.
ಹ್ಞೂ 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 ಹೌದಾ?
ನನಗೆ ಇಬ್ಬರು ಮಕ್ಕಳು ಮೇಡಮ್, ಒಬ್ಬ ಮಗ ಒಬ್ಬ ಮಗಳು. ಇಬ್ರಿಗೂ ಮದುವೆ ಆಗಿದೆ. ಹ್ಞೂ ಮಗಳು ಎಲೆಕ್ಟ್ರಾನ್ ಸಿಟಿ.
ಎಲ್ಲಿದ್ದಾರೆ ಮಕ್ಕಳು? ಬೆಂಗಳೂರಲ್ಲೇ ಇಬ್ಬರು ಇದ್ದಾರಾ?
ಹ್ಞೂ ಹ್ಞೂ ಬೆಂಗಳೂರಲ್ಲೇ ಇಬ್ಬರು ಇದ್ದಾರೆ ರೀ.
ಹೌದಾ? ಮೊಮ್ಮಕ್ಕಳಿದ್ದಾರಾ?
ಹ್ಞೂ ಮೂರು ಜನ ಮೊಮ್ಮಕ್ಕಳು, ಮೂರು ಜನ ಮೊಮ್ಮಕ್ಕಳಿದ್ದಾರೆ.
ಹೌದಾ? ಓಕೆ. ಎಷ್ಟು ದೊಡ್ಡ ದೊಡ್ಡವರು? ಸ್ಕೂಲಿಗೆ ಹೋಗ್ತಾರಾ?
ಮೊಮ್ಮಗ ಹ್ಞೂ ಸ್ಕೂಲ್ಗೆ ಹೋಗ್ತಾನೆ ರೀ.
ಹ್ಞೂ ಹ್ಞೂ
ಮಗಳ ಮಗ ಈ ದೊಡ್ಡವನು ಮೂರನೇ ಕ್ಲಾಸ್ ಅವನು, ಇನ್ನೊಂದು ಚಿಕ್ಕದು.
ಹ್ಞೂ ಹ್ಞೂ ಹೌದಾ?
ಹ್ಞೂ ಚಿಕ್ಕದು ನಮ್ಮ ಮಗಳು ಕಾಲೇಜಲ್ಲಿ S F S I college ಅಂತಿದೆ ಕೆಂಪೋಡಿಯಲ್ಲಿ, ಲೆಕ್ಚರರು.
ಹ್ಞೂ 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 ಹ್ಞೂ. ಹೌದಾ? ಹ್ಞೂ ಹ್ಞೂ.
ನಮ್ಮ ಅಳಿಯ ಅವರು ಬೈಯಕ್ಕನಲ್ಲಿ ವರ್ಕ್ ಮಾಡ್ತಾರೆ.
ಓಕೆ, ಸರಿ. ಸೊ ಮೊಮ್ಮಕ್ಕಳೆಲ್ಲ ಬರ್ತಾ ಇರ್ತಾರಾ ಅಥವಾ ನೀವು ಹೋಗ್ತೀರಾ ಹೇಗೆ?
ಬರ್ತಾರೆ, ನಾವು ಹೋಗ್ತೀರಿ ಮೇಡಮ್. ಯಾವ ನಮ್ಮ ಮೊಮ್ಮಗ ನನ್ನ ಹತ್ರ ಗಲಾಟೆ ಮಾಡ್ತಾನೆ, ಯಾವಾಗಲೂ ನಾವೇ ಬರಬೇಕಾ, ನೀವು ಬನ್ನಿರಿ ಇಂದ್ರಿ ರಜಕ್ಕೆ ಅಂತ.
ಹ್ಞೂ ಹ್ಞೂ. ಹಾಂ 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 ಹಾಂ. ಈಗ ಫ್ರೀಯಲ್ಲಿ ಇದ್ದೀರಲ್ಲ, ಮಕ್ಕಳೆಲ್ಲ ದೊಡ್ಡವರಾದ್ಮೇಲೆ ನೀವೇ ಹೋಗ್ಬೇಕು, ಅವ್ರು ಬ್ಯುಸಿ ಇರ್ತಾರೆ ಇವಾಗ.
ನಾವು ಬ್ಯುಸಿ ಇರ್ತಾರೆ, ಹೌದು. ಅದಕ್ಕೆ ಅವರು ಬರ್ತಾರೆ, ನಾವು ಹೋಗ್ತೀರಿ.
ಹ್ಞೂ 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 ಹ್ಞೂ.
ಹೋದ್ರೆ ತುಂಬ ಖುಷಿ. ಹ್ಞೂ ನಮ್ಮ ಮೊಮ್ಮಕ್ಕಳನ್ನ ಮತ್ತು ಪಾರ್ಕ್ಗೆ ಎಲ್ಲದಕ್ಕೂ ಕರ್ಕೊಂಡು ಹೋಗ್ಬೇಕು ಅವರು.
ನೀವೇ ಕರ್ಕೊಂಡು ಹೋಗೋದು.
ಹ್ಞೂ, ನಾನೇ ಬಂದು
ಚೆನ್ನಾಗಿ ತಿಂಡಿ ಎಲ್ಲ ಮಾಡಿಕೊಡ್ತೀರಾ? ಅಡುಗೆ ಎಲ್ಲ ಮಾಡ್ತೀರಾ ಅಮ್ಮ ಅಲ್ಲೋದಾಗ?
ಹ್ಞೂ ಎಲ್ಲ ಮಾ ಹ್ಞೂ ಮಾಡ್ತೀರಿ ಮೇಡಮ್.
ಹ್ಞೂ ಹ್ಞೂ ಹ್ಞೂ.
ಅವ್ರು ನಮ್ಮ
ಏನು ಸ್ಪೆಷಲ್ ತಿಂಡಿಗಳು ಮೊಮ್ಮಕ್ಕಳಿಗೋಸ್ಕರ ಮಾಡ್ತೀರಾ? ಏನಾದರೂ ಇಷ್ಟ ಇದು ಇಷ್ಟು ತಿಂತಾರಾ ಮೊಮ್ಮಕ್ಕಳು ಮಾಡಿದರೆ?
ನಾನು ಹ್ಞೂ ಹ್ಞೂ ಇದು ಇಷ್ಟ ತಿಂತಾರೆ.
ಹ್ಞೂ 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 ಹ್ಞೂ.
ಮತ್ತು ಕರ್ಜಿಕಾಯಿ ಕರ್ಜಿಕಾಯಿ ಅಂದ್ಬಿಟ್ಟು ಮಾಡ್ತೀನಿ. ನನ್ನ ಮೊಮ್ಮಗಂಗೆ ತುಂಬ ಇಷ್ಟ ಅದು ಕರ್ಜಿಕಾಯಿ.
ಹೌದಾ? ಹ್ಞೂ. ತೆಂಗಿನಕಾಯಿ ಹೂರಣ ಹಾಕ್ಬಿಟ್ಟು ಅಲ್ಲ, ಪುಡಿ ಹುರ್ಗಡ್ಲೆದು ಮಾಡ್ತಾರಲ್ಲ ಅದಾ?
ಇಲ್ಲ ಇಲ್ಲ, ಹುರುಗಳೆಲ್ಲ ಎಳ್ಳಿಂದು ಎಳ್ಳು.
ಮತ್ತೆ ಎಂದ್ರದ್ದು ಮಾಡ್ತೀರಾ? ಎಳ್ಳು ಮಾಡಿ.
ಹ್ಞೂ ಎಳ್ಳು
ಹಾಂ, ಅದು ಕುದೀತಾ ಇದೆ ಅಥವಾ ಸ್ವಲ್ಪ ಸಿಮ್ ಮಾಡ್ಕೊತೀರಾ?
ಕಡಿಮೆ ಮಾಡಬೇಕು ಮೇಡಮ್.
ಕಡಿಮೆ ಮಾಡ್ತೀರಾ?
ಹ್ಞೂ ಕಡಿಮೆ ಮಾಡಿ.
ಹ್ಞೂ ಹ್ಞೂ
ಇವಾಗ ಇದನ್ನು ನೀರು ಕಾದಿದೆಯಲ್ಲ, ಇವಾಗ ಇದನ್ನು ಇಟ್ಬಿಡೋಣ.
ಹ್ಞೂ ಹ್ಞೂ. ಓಕೆ.
ಅದು ಒಂದು ಐದು ನಿಮ್ ಹತ್ತು ನಿಮಿಷ.
ಹೌದಾ? ರೆಗ್ಯುಲರ್ ಈಗ ಇಡ್ಲಿ ಮಾಡ್ತೀವಲ್ಲ ಆ ಥರನಾ?
ಇಡ್ಲಿ ಮಾಡ್ತಲ್ಲ, ಇಡ್ಲಿ ಒಂದು ಸ್ವಲ್ಪ ಜಾಸ್ತಿ ಬೇಯಬೇಕು ರೀ. ಇದೇನಿಲ್ಲ, ಇವಾಗ ಹಿಟ್ಟು ನಾವು ತಿರುಗಿಸಿ ಬೇಯಿಸ್ಕೊಂಡಿದ್ದೀರಲ್ಲ, ಅದರಿಂದ ಇದೇನು ಪರವಾಗಿಲ್ಲ.
ಆಲ್ರೆಡಿ ಒಂದು ಸತಿ ತಿರ್ಸ್ಕೊಂಡಿದ್ದೀರಲ್ವಾ? ಹಾಂ ಹಾಂ ಹಾಂ. ಓಕೆ, ಮುಚ್ಚಿಬಿಡ್ತೀರಾ?
ಹ್ಞೂ ಹ್ಞೂ ಮುಚ್ಚಿಬಿಡ್ತೀನಿ.
ಹ್ಞೂ ಹ್ಞೂ
ಇವಾಗ ಒಂದು ಹತ್ತು ನಿಮಿಷ ಇದು ಬೆಂದರೆ ಆಯ್ತು ಅಷ್ಟೇ.
ಹ್ಞೂ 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 ಹ್ಞೂ. ಓಕೆ, ಈಗ ಇನ್ನೇನು ಮಾಡ್ಕೊಳ್ಳೋದು? ಬಟ್ಟೆ ಇದೆ, ತೊಗೊಂಬಿಡಿ.
ಹ್ಞೂ
ಇನ್ನು ಇವಾಗ ಉಂಡ್ಲಿಗೆ ಅಲ್ಲಿ ಬೇಯ್ತಾ ಇರುತ್ತೆ, ಇನ್ನೇನು ಮಾಡೋದು?
ಹ್ಞೂ ಬೇಯ್ತಾ ಇರುತ್ತೆ. ಅದ್ರ ಜೊತೆಗೆ ಚಟ್ನಿ ಮಾಡಬೇಕು ಮೇಡಮ್.
ಹೌದಾ?
ಚಟ್ನಿ ಮಾಡಬೇಕು.
ಓಕೆ, ಚಟ್ನಿ ಅಂತ ಹೇಳಿದ್ದೀರಾ.
ಹಾಂ, ಮಿಕ್ಸಿಗೆ ಚಟ್ನಿ ಚಟ್ನಿಗೆ ರೆಡಿ ಮಾಡ್ಕೊಂಬಿಡೋಣ.
ಮಿಕ್ಸಿ ಜಾರಿಗೆ. ಹ್ಞೂ ಹ್ಞೂ, ಸರಿ.
ಇವಾಗ ನನಗೆ ಕೊಬ್ಬರಿ ಕೊಡಿ ಮೇಡಮ್, ಒಂದು ಸ್ಪೂನು ಕೊಬ್ಬರಿ.
ಏನೆಲ್ಲ ಹಾಕ್ತೀರಾ? ಹ್ಞೂ. ಇದು ಯಾವ ಥರ ಚಟ್ನಿ? ಇದು ರೆಗ್ಯುಲರ್ ಚಟ್ನಿನಾ ಅಥವಾ ಏನಾದರೂ ಒಂದು ಸ್ಪೆಷಲ್ ಇದೆಯಾ, ಅಥವಾ ಯಾವ ಟೈಪ್ ಇದ್ದಿದ್ದು? ರೆಗ್ಯುಲರ್ ಮಾಡ್ತಾರಲ್ಲ ಅದೇ ಥರನಾ?
ಅದೇ ಥರ ಇದು ಒಂದು ಸ್ವಲ್ಪ ಕೊಬ್ಬರಿ ಇದಕ್ಕೆ ಜಾಸ್ತಿ ಹಾಕ್ತೀರಿ ಮೇಡಮ್.
ಹ್ಞೂ ಹ್ಞೂ. ಜಾಸ್ತಿ ಹಾಕ್ತೀರಾ?
ಹ್ಞೂ ಜಾಸ್ತಿ ಕೊಬ್ಬರಿ ಚಟ್ನಿ ಅಂದ್ಬಿಟ್ಟು ಕೊಬ್ಬರಿ ಚಟ್ನಿ.
ಹ್ಞೂ ಹ್ಞೂ. ಇದರ ಹೆಸರೇ ಕೊಬ್ಬರಿ ಚಟ್ನಿ.
ಹ್ಞೂ ಇದಕ್ಕೆ ಆಮೇಲೆ ಕಡಲೆಪಪ್ಪು ಹುರ್ಗಡ್ಲೆ,
ಹ್ಞೂ ಹ್ಞೂ, ಸರಿ. ಹ್ಞೂ ಹ್ಞೂ.
ಅದೊಂದು ಸ್ವಲ್ಪ ಅದು ಆ ಥರನೇ ಅದಕ್ಕೆ ಟೇಸ್ಟ್ ಬರೋದು. ಹ್ಞೂ ಟೇಸ್ಟ್ ಬರೋದು ಇದಕ್ಕೆ.
ಹುರ್ಗಡ್ಲೆ ಆ್ಯಕ್ಚುಲಿ ಹೌದು, ಟೇಸ್ಟು ಚೆನ್ನಾಗಿ ಬರುತ್ತೆ.
ಹ್ಞೂ
ಹ್ಞೂ ಹ್ಞೂ. ಮತ್ತು ಕಡಲೆ ಒಂದು ಸ್ವಲ್ಪ ಆರೋಗ್ಯಕ್ಕೂ ಒಳ್ಳೇದಲ್ವಾ?
ಹುರ್ಗಡ್ಲೆ ಹೌದು ಮೇಡಮ್.
ಸೊ ಕಾಯಿ ಜೊತೆ ಕಡಲೆ ಇದ್ದರೆ ಅದರದ್ದು ಆರೋಗ್ಯ ಅಂಶನೂ ಇರುತ್ತೆ.
ಉಪ್ಪು ಉಪ್ಪು ಕೊಡಿ. ಹ್ಞೂ ಅದಷ್ಟೇ ಒಂದು ಸ್ವಲ್ಪ ಅದರ ರುಚಿಗೆ ತಕ್ಕಂಗೆ ಒಂದು ಸ್ವಲ್ಪ.
ಹ್ಞೂ ಹ್ಞೂ.
ಹ್ಞೂ ಅಷ್ಟು ಸಾಕಾಗುತ್ತೆ ಮೇಡಮ್.
ಓಕೆ. ಹ್ಞೂ ಹ್ಞೂ
ಅದಾದಮೇಲೆ ಮೆಣಸಿನ್ಕಾಯಿ, ಮಕ್ಕಳಿಗೆ ಅಕಸ್ಮಾತ್ ಖಾರ ಕಡಿಮೆ ಇರಬೇಕು ಅಂದರೆ ಒಂದೆರಡು ಮೆಣಸಿನ್ಕಾಯಿ ಕಡಿಮೆ ಹಾಕ್ಬೋದು.
ಹ್ಞೂ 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 ಹ್ಞೂ. ಓಕೆ.
ನಮಗೇನು ಸ್ವಲ್ಪ ಇದಕ್ಕೆ ಇದು ಸಪ್ಪೆ ಇರುತ್ತೆ ನೋಡಿರಿ, ಉಪ್ಪು ಮಾತ್ರ ಇರೋದು.
ತುಂಬ ಸಪ್ಪೆ, ಅದರಲ್ಲಿ ಉಪ್ಪು ಮಾತ್ರ ಇರೋದಲ್ವಾ?
ಅದರಿಂದ ಒಂದು ಸ್ವಲ್ಪ ಮೆಣಸಿನ್ಕಾಯಿ ಹಾಕ್ಕೊಳ್ಳೇಬೇಕು.
ಹ್ಞೂ ಹ್ಞೂ. ಹಾಕ್ಕೊಳ್ಳೋದು. ಹ್ಞೂ.
ಖಾರ ಆರು ಹ್ಞೂ ಇಲ್ಲ ಮೇಡಮ್, ಖಾರ ಕಡಿಮೆ, ತುಂಬ ಕಡಿಮೆ.
ಖಾರ ಖಾರನ ಮನೇಲಿ ನೀವೆಲ್ಲ ತಿನ್ನೋದು ಇಲ್ವಾ?
ಹ್ಞೂ ಖಾರನೇ ಕಡಿಮೆ ಜಾಸ್ತಿ.
ಹೌದಾ? ಹೌದಾ?
ಹೌದು.
Okay okay. ಹ್ಞೂ ಹ್ಞೂ.
ಕೊತ್ತಂಬರಿ ಹುಣಸೆಹಣ್ಣು ಒಂದು ಬೆಳ್ಳುಳ್ಳಿ.
ಹ್ಞೂ ಹ್ಞೂ. ಸೊ ಯಾವ ಕಡೆ ಶೈಲಿ ಮಾಡೋದು ಯೂಶ್ವಲಿ ನೀವು?
ಹ್ಞೂ
ದಕ್ಷಿಣ ಭಾರತದ ಶೈಲಿನ ಅಡುಗೆಗಳೆಲ್ಲ ಸಂಪ್ರದಾಯ ಅಡುಗೆ ಮಾಡ್ತೀರಾ? ಯಾವ ಥರ ಮನೇಲೆಲ್ಲ ಅಡುಗೆ ಯಾವ ಥರ ಮಾಡೋದು ನೀವು?
ನಾವು ಹೋಳಿಗೆ, ಇವಾಗ ಹಬ್ಬ ಬಂದರೆ ಗೌರಿ ಗಣೇಶಗೆ ಕಡುಬು, ಗೌರಿಗೆ ಹೋಳಿಗೆ ಮಾಡ್ತಾರೆ ರೀ.
ಹ್ಞೂ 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 ಹ್ಞೂ
ಈ ದಸರಾ ಬಂದ್ರೂ ಇವಾಗ ನಾವು ಹೋಳಿಗೆನೇ ಹೋಳಿಗೆ ಎಲ್ಲ ಮಾಡ್ತೀವಿ, ಎಲ್ಲನೂ ಮಾಡ್ತಾರೆ.
ಹ್ಞೂ ಹ್ಞೂ ಹೋಳಿಗೆ ಎಲ್ಲ ಮಾಡ್ತೀರಾ? ಹ್ಞೂ ಹ್ಞೂ ಸರಿ.
ಮತ್ತು ಇವಾಗ ದಸರಾದ ಬಾಗಿಲು ಪೂಜೆಗಳು ಮಾಡ್ತಾರೆ. ಇವೆಲ್ಲ ಸಂಪ್ರದಾಯ ಯಾ ಹಾಂ ಜಾಸ್ತಿ ಮಾಡ್ತಾರೆ.
ಹ್ಞೂ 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 ಸಂಪ್ರದಾಯ ಅಡುಗೆಗಳೇ ಜಾಸ್ತಿ. ಹ್ಞೂ ಸರಿ.
ಮತ್ತು ಬೆಳ್ಳುಳ್ಳಿ ಕೊಡಿ ಮೇಡಮ್.
ಹ್ಞೂ. ಸೊ ಅಡುಗೆ ಅಂತೂ ಇವಾಗ ಮನೆಯವ್ರಿಗೆ ನೀವೇ ಮಾಡ್ಕೊಡೋದು ಮನೇಲಿ, ಮಕ್ಕಳೆಲ್ಲ ಮದುವೆ ಆಗೋದ್ಮೇಲೆ.
ಹೌದು, ನಮ್ಮ ಮನೆಯವರು. ಹ್ಞೂ
ಹ್ಞೂ ಹ್ಞೂ. ಇನ್ನೇನೆಲ್ಲ ಹಾಕ್ಬಿಟ್ಟಿದ್ದೀರಾ?
ಹಾಂ ಇಷ್ಟೇ ಆಗಿದೆ ಮೇಡಮ್.
ಹ್ಞೂ ಹ್ಞೂ.
ಇದನ್ನು ಇವಾಗ ಮಿಕ್ ಮಿಕ್ಸಿದೊಂದು ಮಿಕ್ಸಿ ಮಾಡಿಕೊಂಡು ಅದು ಬೇಯೋಷ್ಟೊತ್ತಿಗೆ ಚಟ್ನಿ ಮಾಡ್ಕೊಂಬಿಡೋದ್ರಿ.
ಮತ್ತು ಇದನ್ನು ಮಿಕ್ಸಿದೊಂದೇ ಹಾಕ್ಕೊಳ್ಳೋದು. ಹ್ಞೂ ಸರಿ. ಹ್ಞೂ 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 ಹ್ಞೂ. ಓಕೆ,
ಹ್ಞೂ
ಸಾಕಾ ಇದು?
ಹಾಂ ಸಾಕು ಮೇಡಮ್, ಸಾಕು. ಹ್ಞೂ ಆಗಿದೆ ಮೇಡಮ್.
ಸಾಕಲ್ಲ. ಸೊ ಈಗ ಚಟ್ನಿ ರೆಡಿ ಆಗಿದೆ.
ಹ್ಞೂ
ಅದಿವಾಗ ಬೆಂದಿದೆಯಾ?
ಇನ್ನು ಐದು ನಿಮಿಷ ಮೇಡಮ್, ಐದು ನಿಮಿಷ ಬೇಯಬೇಕು.
ಇನ್ನೊಂದು ಐದು ನಿಮಿಷ ಬೇಯಬೇಕಾ? ಓಕೆ. ಇವಾಗ ಉಂಡ್ಲಿಗೆ ರೆಡಿ ಆಗಿದೆ, ಆಫ್ ಮಾಡಿಬಿಟ್ಟಿದ್ದೀರಾ ಅಲ್ವಾ?
ಹಾಂ ರೆಡಿ ಆಗಿದೆ. ಹಾಂ ಹೌದು ಮೇಡಮ್, ಆಫ್ ಮಾಡಿದ್ದೀನಿ,
ಈಗ ಚಟ್ನಿನೂ ನಾವು ಮಿಕ್ಸಿಯಿಂದ ಇದಕ್ಕೆ ಹಾಕಿದ್ದೀವಿ.
ಹಾಕಿದ್ದೀರಿ. ಹೌದು, ಅದಕ್ಕೆ ಅದಕ್ಕೆ ಒಂದು ಸ್ವಲ್ಪ ಒಗ್ಗರಣೆ ಮಾಡಬೇಕು ಮೇಡಮ್.
ಸೊ ಇನ್ನೇನು ಮಾಡ್ಕೊಳ್ಳೋದು ಈಗ?
ಒಗ್ಗರಣೆ ಮಾಡಿ ಅದಕ್ಕೆ ಹಾಕಿದ್ರೆ ಟೇಸ್ಟ್ ಬರುತ್ತೆ, ತುಂಬ ಟೇಸ್ಟ್ ಬರುತ್ತೆ.
ಹೌದಾ? ಹೌದಲ್ಲ, ಕರೆಕ್ಟ್.
ಹ್ಞೂ ಹ್ಞೂ ಹಾಂ ಹೌದು ಹೌದು.
ನೀವು ಹೇಳಿದಾಗ ಒಗ್ಗರಣೆ ಇಲ್ಲದಿದ್ರೆ ಅದು ಚಟ್ನಿ ಅರ್ಧ ಆಗ್ಬಿಟ್ಟಿದೆ ಅಂತ ಅಲ್ವಾ? ಸೊ ಒಗ್ಗರಣೆಗೆ ಒಲೆ ಹಚ್ಕೊಳ್ಳಿ.
ಹಾಂ ಹಚ್ಕೊತೀನಿ. ಮತ್ತು ಒಂದು ಇದು ಬೌಲ್ ಕೊಡಿ, ಸ್ವಲ್ಪ ಎಣ್ಣೆ ಬೇಕು,
ಹ್ಞೂ ಹ್ಞೂ.
ಸಾಸಿವೆ, ಕರಿಬೇವು ಒಗ್ಗರಣೆಗೆ ಹಾಕ್ಬಿಟ್ಟು ಒಂದು ಸ್ಪೂನ್ ಕೊಡಿ.
ಓಕೆ. ಹ್ಞೂ ಹ್ಞೂ. ಒಗ್ಗರಣೆ ಮಾಡಿ. ಓಕೆ. ಮತ್ತು ಅಡುಗೆ ಎಲ್ಲ ಹೊಸ ಹೊಸ ಅಡುಗೆ ಎಲ್ಲ ಕಲಿತೀರಾ? ಇಂಟ್ರೆಸ್ಟ್ ಇದೆಯಾ ನಿಮಗೆ? ಅಂದರೆ ಆಸಕ್ತಿ ಇದೆ ತುಂಬ ಹೊಸದು ಕಲಿಬೇಕು ಆ ಥರ ಎಲ್ಲ ಇದೆಯಾ?
ಇದು ಇದೆ ಮೇಡಮ್, ಕಲಿಬೇಕು ಅಂತಿದೆ.
ಹ್ಞೂ ಹ್ಞೂ
ಅಂದರೆ ಆವಾಗೆಲ್ಲ ಮಕ್ಕಳಿಗೆಲ್ಲ ತುಂಬ ಮಾಡ್ತಾಯಿದ್ರಿ ನಾವು.
ಹ್ಞೂ ಹ್ಞೂ
ಇವಾಗೆಲ್ಲ ಅವರೇ ಮಾಡಿಬಿಡ್ತಾರೆ ಮಕ್ಕಳು.
ಹ್ಞೂ.
ಇವಾಗ ಹೊಸ ಹೊಸ ಯೂಟ್ಯೂಬಲ್ಲಿ ಅದರಲ್ಲೆಲ್ಲ ನೋಡಿಕೊಂಡು ಮಾಡ್ತಾರೆ.
ಅದು ಬರ್ತಾ ಇರುತ್ತೆ.
ನಮ್ಗೇನು ಮಾಡೋದು, ನಮ್ಮ ಅಡುಗೆಗಳು ಅವ್ರಿಗೆ ಇಷ್ಟ ಮಕ್ಕಳಿಗೆ.
ಹಾಂ, ನಿಮ್ಮ ಸಂಪ್ರದಾಯ ಅಡುಗೆನೇ ನೀವು ಮಾಡ್ತೀರಾ?
ಹ್ಞೂ ನಾವು ಮಾಡ್ತೀನಿ ರೀ.
ಕರೆಕ್ಟ್.
ಹ್ಞೂ ಸ್ವಲ್ಪ ಹ್ಞೂ
ಹ್ಞೂ, ಬಿಸಿಯಾಗಿದ್ದರೆ ಹಾಕ್ಬಿಡಿ. ಸೊ ಖಾನಾವಳಿ ಎಲ್ಲ ನೋಡ್ತೀರಾ?
ಹಾಂ ನೋಡ್ತೀರಿ ಮೇಡಮ್, ಒಂದು ದಿವಸ ತಪ್ಪಿಸೋದಿಲ್ಲ, ನೋಡ್ತೀರಿ.
ಹ್ಞೂ ಹ್ಞೂ. ಹೌದಾ?
ತುಂಬ ಚೆನ್ನಾಗಿ ಬರ್ತಾಯಿದೆ ಮೇಡಮ್ ಖಾನಾವಳಿದು.
ಹ್ಞೂ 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 ಹ್ಞೂ
ಎಲ್ಲೆಲ್ಲಿ ಊರುಗಳಿಂದನೂ ಬರ್ತಾರೆ ಪಾಪ, ಬಂದು ಮಾಡ್ತಾರೆ, ತುಂಬ ಖುಷಿ ಅನಿಸುತ್ತೆ.
ಹ್ಞೂ ಹ್ಞೂ ಹ್ಞೂ.
ಹ್ಞೂ ಹಾಂ ಕಲಿಬೋದು, ಹೌದು, ಇರೋದಿಲ್ಲ.
ಹೌದೌದು, ಬೇರೆ ಪ್ರದೇಶದ್ದು ನಾವು ಕಲಿಬೋದು. ಕೆಲವೊಂದ್ಸತಿ ಗೊತ್ತಿರಲ್ಲ ಹೇಗೆ ಮಾಡೋದು ಅಂತ.
ಹ್ಞೂ ಹೌದು ಮೇಡಮ್. ಇವಾಗ ಆಫ್ ಮಾಡ್ಬಿಡ್ತೀನಿ ಮೇಡಮ್, ಸಾಕು, ಆಫ್ ಮಾಡಿಬಿಡ್ತೀನಿ.
ಓಕೆ ಓಕೆ, ಸರಿ.
ಮತ್ತು ಇದಕ್ಕಿದು ಚಟ್ನಿಗೆ ಸ್ವಲ್ಪ ಹಾಕ್ಬಿಡೋದ್ರಿ, ಇದು ಹಾಕ್ಬಿಟ್ರೆ ಅವಾಗ ಟೇಸ್ಟ್ ಬರುತ್ತೆ.
ಹ್ಞೂ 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 ಹ್ಞೂ.
ಇದು ಕೈ ಇಷ್ಟೇ ಮೇಡಮ್, ಹಾಕಿ ಬೆರೆಸ್ಬಿಟ್ರೆ ಆಗುತ್ತೆ. ಚಟ್ನಿ ಆಯಿತು, ರೆಡಿ.
ಓಕೆ. ಹ್ಞೂ ಹ್ಞೂ ಹ್ಞೂ. ಸರಿ.
ಸೊ ಇವಾಗ ಇಡ್ಲಿ ನೀವು ಹೇಳಿದಾಗೆ, ಅಂದರೆ ಇಡ್ಲಿ ಅಂದರೆ ಉಂಡ್ಲಿಗೆ ಬಿಸಿನೇ ಇದೆ, ಅದು ಸ್ವಲ್ಪ ತಣ್ಣಗಾಗಬೇಕಾ ಟೇಸ್ಟ್ ನೋಡೋದಕ್ಕೆ?
ಹ್ಞೂ ಉಂಡ್ಲಿಗೆ ಹ್ಞೂ ಒಂದು ಸ್ವಲ್ಪ. ಹೌದು ಮೇಡಮ್, ಇನ್ನೊಂದು ಐದು ನಿಮಿಷ.
ಹಾಂ, ಓಕೆ.
ಹ್ಞೂ ತಣ್ಣಗಾಗಬೇಕು.
ಹಾಗಾದರೆ ನಿಮ್ಮ ಬಗ್ಗೆ ಹೇಳಿ, ನೀವೇನು ಮಾಡ್ತೀರಾ? ಅಂದರೆ ಏನಾದರೂ ಬೇರೆ ಆ್ಯಕ್ಟಿವಿಟೀಸಲ್ಲೆಲ್ಲ ಇದ್ದೀರಾ ಹೇಗೆ?
ಹ್ಞೂ ಸ್ನೇಹ ಅಂತ ಇದೆ ಮೇಡಮ್, ಅದು ನಮ್ಮದು ಕುಮಾರ ಪಾರ್ಕಲ್ಲಿದೆ.
ಹ್ಞೂ ಹ್ಞೂ
ಅದು ಅದು ಮೂರು ಬಡಾವಣೆ ಇದೆ.
ಹ್ಞೂ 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 ಹ್ಞೂ
ಅದರಲ್ಲಿ ಒಂದೊಂದು ತಿಂಗಳು ಒಂದೊಂದು ಪ್ರೋಗ್ರಾಮ್ ಮೇಡಮ್, ತುಂಬ ಚೆನ್ನಾಗಾಗುತ್ತೆ.
ಹೌದಾ? ಯಾವ ಥರ ಈ ಪ್ರೋಗ್ರಾಮ್ ಅಂದರೆ ಏನು ಮಾಡ್ತೀರಾ?
ಇಲ್ಲ
ಹಾಡು ಹೇಳೋದು, ವಚನ ಹೇಳೋದು, ಆ ಥರನಾ ಅಥವಾ ಯಾವ ಥರ?
ಅಲ್ಲ, ಅದು ಡ್ರಾಮಾ ಒಂದು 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 ತಿಂಗಳು ಡ್ರಾಮಾ, ಒಂದು ತಿಂಗಳು ಮಕ್ಕಳಿಗೆಲ್ಲ ಪ್ರೈಸುಗಳೆಲ್ಲ ಕೊ ಎಕ್ಸಾಮಲ್ಲೆಲ್ಲ ಬಂದಂತಂದರೆ ಹ್ಞೂ
ಹ್ಞೂ ಹ್ಞೂ ಕಾಂಪಿಟೇಷನ್ಸ್ ಎಲ್ಲ ಅಂದರೆ ಓಕೆ, ಒಳ್ಳೆ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆಲ್ಲ.
ಪ್ರತಿಭಾವಂತ ಹಾಂ ವಿದ್ಯಾರ್ಥಿಗಳಿಗೆಲ್ಲ ಕೊಡೋದು.
ಹ್ಞೂ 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 ಹ್ಞೂ
ಮತ್ತು ನಮಗೆಲ್ಲ ವಚನ ಕಾಂಪಿಟೇಷನ್ ಇರುತ್ತೆ, ಬಸವಣ್ಣವ್ರದ್ದು ಇದು ಮಹಾದೇವಿದು ಎಲ್ಲ ವಚನ ಕಾಂಪಿಟೇಷನು ಅದಿರುತ್ತೆ ರೀ.
ಓಕೆ. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಡ್ಯಾನ್ಸು ತಿಂಗಳು ತಿಂಗಳು ಒಂದೊಂದು ಒಂದು, ಮತ್ತು ಪ್ರತಿಭಾವಂತರನ್ನೆಲ್ಲ ಕರೆಸ್ತಾರೆ ರೀ, ಅವ್ರದ್ದೆಲ್ಲ ನಾವು ತಿಳ್ಕೊಬೇಕು.
ಹ್ಞೂ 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 ಓಕೆ. ಹ್ಞೂ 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 ಹೌದು.
ಆ ಥರ ತುಂಬ ಚೆನ್ನಾಗಿ ನಡೀತಾ ಇದೆ ಮೇಡಮ್.
ಸೊ ನೀವು ಅದರಲ್ಲೆಲ್ಲ ಇನ್ವಾಲ್ವ್ ಆಗಿದ್ದೀರಾ, ಹೋಗ್ತಾ ಇರ್ತೀರಾ, ಅದರಲ್ಲಿ ಸಂಘ ಸದಸ್ಯ ಆಗಿದ್ದೀರಾ ನೀವು?
ಹ್ಞೂ ಇನ್ವಾಲ್ವ್ ಆಗಿದ್ದೇನೆ. ಹ್ಞೂ ಇನ್ವಾಲ್ವ್ ಆಗಿದ್ದಾರೆ. ಹೌದು, ಸದಸ್ಯ ಆಗಿದ್ದೀನಿ.
Okay okay.
ಆಮೇಲೆ ಅಖಿಲ ಭಾರತ ವೀರಶೈವ ಮಹಾಸಭಾ ಅಂತಿದೆ, ಆ ಕಮಿಟಿಯಲ್ಲಿ ನಾನು ಕಮಿಟಿಯಲ್ಲಿದ್ದೀನಿ ಮೇಡಮ್.
ಹ್ಞೂ ಹ್ಞೂ ಹೌದಾ?
ಹ್ಞೂ ಅಲ್ಲೂ ಇದ್ದೀನಿ.
ಓಕೆ. ಒಟ್ಟಾರೆ ಫುಲ್ ಬ್ಯುಸಿ ಆಗಿಬಿಟ್ಟಿದ್ದೀರಾ ಎಲ್ಲ ಒಂದೊಂದು ಆ್ಯಕ್ಟಿವಿಟೀಸಲ್ಲಿ.
ಹೌದು. <laughs> ಮತ್ತು ಸಂಗೀತ ಕ್ಲಾಸ್ಗೆ ಹೋಗ್ತೀನಿ ಮೇಡಮ್ ನಾನು.
ಹೌದಾ?
ರೇಣುಕಾ ಅವರು ಅಂತಿದ್ದಾರೆ.
ಈಗ ಸಂಗೀತ ಕಲಿತಾ ಇದ್ದೀರಾ?
ಹೌದು.
ಓಕೆ, ಸರಿ.
ಹಾಂ
ಸೊ ಎಲ್ಲ ತುಂಬ ಏನದು ಬ್ಯುಸಿ ಆಗಿಬಿಟ್ಟಿದ್ದೀರಾ.
ಹ್ಞೂ ಬ್ಯುಸಿ ಮೇಡಮ್ ಅದು.
ಸೊ ಈಗ ನಮ್ಮ ವೀಕ್ಷಕರಿಗೋಸ್ಕರ ಒಂದು ವಚನ ಹೇಳ್ತೀರಮ್ಮ?
ಹಾಂ ಆಯ್ತಮ್ಮ, ಹೇಳ್ತೀನಿ.
ಹೇಳಿ.
ಓಕೆ. ಬಸವ ಬೆಳಕು ಬೆಳಗಲಿ, ಭವದ ಇರುಳು ಕಳೆಯಲಿ. ಬಸವ ಬೆಳಕು ಬೆಳಗಲಿ, ಭವದ ಇರುಳು ಕಳೆಯಲಿ, ಹೃದಯ ನಯನವ ತೆರೆಯಲಿ, ಸದಯ ಬಸವನ ನೆನೆಯಲಿ, ಕಲ್ಯಾಣ ಬಸವನ ನೆನೆಯಲಿ, ಬಸವ ಬೆಳಕು ಬೆಳಗಲಿ. ಮೋಹ ಪಾಶದ ಮಂಜು ಸರಿಯಲಿ, ಎದೆಯ ಕಮಲವು ಅರಳಲಿ. ಮೋಹ ಪಾಶದ ಮಂಜು ಸರಿಯಲಿ, ಎದೆಯ ಕಮಲವು ಅರಳಲಿ. ಜೀವ ಜೀವದ ಜಡತೆ ಕರಗುತ ಜಗದಿ ಬೆಳಕು ಅರಿಯಲಿ, ಬಸವ ಬೆಳಕು ಬೆಳಗಲಿ. ಅಹಂಕಾರವ ಮೆರೆಸಿ ಮೆರೆಯುವ ಅಂಧಕಾರವು ತೊಲಗಲಿ. ಅಹಂಕಾರವ ಮೆರೆಸಿ ಮೆರೆಯುವ ಅಂಧಕಾರವು ತೊಲಗಲಿ. ಆತ್ಮ ಬೆಳಗುವ ಜ್ಞಾನ ತೆರೆಯುವ, ಆತ್ಮ ಬೆಳಗುವ ಜ್ಞಾನ ತೆರೆಯುವ ಶಾಂತಿ ದೀಪವು ಬೆಳಗಲಿ, ಕಲ್ಯಾಣ ಬಸವನ ನೆನೆಯಲಿ, ಬಸವ ಬೆಳಕು ಬೆಳಗಲಿ, ಭವದ ಇರುಳು ಕಳೆಯಲಿ, ಬಸವ ಬೆಳಕು ಬೆಳಗಲಿ.
ತುಂಬ ಸೊಗಸಾಗಿ ವಚನ ಹೇಳಿದ್ದೀರಾ. so ಇವಾಗ ರೆಡಿಯಾಗಿದೆ, ಇನ್ನು ರುಚಿ ನೋಡ್ಬೋದಾ?
Thank you madam. ಹಾಂ, ನೋಡ್ಬೋದು ಮೇಡಮ್.
ಓಕೆ, ಬೆಂದಿರುತ್ತಾ ಚೆಕ್ ಮಾಡಿಬಿಡಿ.
ಹಾಂ, ಬೆಂದಿರುತ್ತೆ. ಹ್ಞೂ, ಹಾಂ, ಬೆಂದಿದೆ ಮೇಡಮ್, ಬೆಂದಿದೆ.
ಆಗಿದೆಯಾ?
ಹ್ಞೂ, ಅದಕ್ಕೆ ಒಂದು ಸರ್ವ್ ಮಾಡೋದಕ್ಕೆ ಒಂದು ಬೌಲ್ ಕೊಡಿ.
ಹ್ಞೂ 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 ತಗೋ. ಸ್ಪೂನ್ ಬೇಕಾ? ಹಾಗೆ ತೆಗಿತೀರಾ?
ಹಾಗೆ ತೆಗಿಬೋದು ಅದು.
ಸಾಧಾರಣ ತಣ್ಣಗಾಗಿದೆ ಅಲ್ಲ?
ಹ್ಞೂ, ಇವಾಗ ನೋಡಿರಿ ಗಟ್ಟಿ ಬಂದಿದೆ ಇದು.
ಹ್ಞೂ ಹ್ಞೂ ಸರಿ ಸರಿ.
ಹ್ಞೂ, ಇದು ತಿನ್ನೋಕ್ಕೆ ತುಂಬ ಟೇಸ್ಟ್ ಇರುತ್ತೆ.
ಹ್ಞೂ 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 ಚಟ್ನಿ.
ಅದರ ಚಟ್ನಿ ಚಟ್ನಿ ಜೊತೆ ಇದೊಂದು ಸ್ವಲ್ಪ ಹಾಕ್ಕೊಂಡು ನೀವು ಟೇಸ್ಟ್ ಮಾಡಬೇಕು.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ ಹಾಂ, ಇದಕ್ಕೆ ಚಟ್ನಿ ಹಾಕ್ಬಿಡಿ.
ಇದರಲ್ಲಿ ಹಾಕ್ಕೊಡಂದ್ರೆ ನಿಮಗೆ ಹಾಕ್ಬಿಡ್ಲಾ?
ಹ್ಞೂ ಹಾಕ್ಬಿಡಿ.
ಉಂಡ್ಲಿಗೆ ಚಟ್ನಿ ಹೇಗಿದೆ ಟೇಸ್ಟು ಅಂತ ನೋಡಿ ನೀವು ಹೇಳಬೇಕು ನನಗೆ.
ಓಕೆ ಓಕೆ.
ಹ್ಞೂ,
ಹ್ಞೂ ಖಂಡಿತವಾಗೂ ಹೇಳ್ತೀನಿ. ಹ್ಞೂ ಏನದು ತುಂಬ ಮೃದುವಾಗೇ ಕಾಣ್ತಾ ಇದೆ, ನೋಡಿದ್ರೇ ಗೊತ್ತಾಗುತ್ತೆ ತುಂಬ ಸಾಫ್ಟ್ ಆಗಿದೆ ಅಂತ.
ಹೌದೌದು. ಹ್ಞೂ, ಸಾಫ್ಟಾಗಿದೆ. ಹೌದು ಮೇಡಮ್.
ಹ್ಞೂ ಸ್ವಲ್ಪ ಬಿಸಿ ಇದೆ ಆದರೆ.
ಹ್ಞೂ, ಸ್ವಲ್ಪ ತಣ್ಣಗಾದರೆ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ
ಇದು ಎಲ್ಲರೂ ಇಷ್ಟ ಬೀಳ್ತಾರೆ ಮೇಡಮ್ ಇದು.
ಹ್ಞೂ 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 ಹ್ಞೂ
ಹ್ಞೂ, ಅದು ಇಡ್ಲಿನೇ ತಿಂದು ತಿಂದು ಬೇಜಾರಾಗಿರುತ್ತೆ.
ಬೇಜಾರಾಗಿರುತ್ತೆ ರೆಗ್ಯುಲರ್ ಇಡ್ಲಿ.
ಇದು ಒಂದು ಸ್ವಲ್ಪ ಡಿಫ್ರೆಂಟ್ ಇದು.
ಹ್ಞೂ ನೋಡೋಣ,
ಹ್ಞೂ, ಚೆನ್ನಾಗಿರುತ್ತೆ ನೋಡಿ. ಇದಕ್ಕೇನು ತುಪ್ಪನೂ ಬೇಕಿಲ್ಲ, ಹಾಗೆ ಟೇಸ್ಟ್ ಮಾಡ್ಬೋದು.
ತುಂಬ ರುಚಿಯಾಗಿ ಮಾಡಿದ್ದೀರಾ, ಎಲ್ಲರೂ ಇಷ್ಟಪಡ್ತಾರೆ ಅಂತ ಹೇಳಿದ್ರಿ, ನಾನು ಇಷ್ಟಪಡ್ತೀನಿ, ತುಂಬ ಚೆನ್ನಾಗಿದೆ.
ರುಚಿಯಾಗಿದೆಯಾ? <laughs> ಹೌದು ಮೇಡಮ್, ಇಷ್ಟಪಡ್ತಾರೆ. Okay madam, thank you.
ಏನದು ರೆಗ್ಯುಲರ್ Idli ಅಂತೂ ತಿಂದಿರ್ತೀವಿ, ಒಂಥರ ಬೇರೆ ಥರ ಇದೆ.
ಹ್ಞೂ, ಹೌದು. ಹ್ಞೂ, ಇದು ಡಿಫ್ರೆಂಟು.
ಮತ್ತು ಏನು ಉದ್ದುಗಿದ್ದು ಏನು ಬೇಡ, ಅಷ್ಟು ಚೆನ್ನಾಗಿ ಸಿಂಪಲಾಗಿ ಇದು ಇಂಗ್ರೀಡಿಯೆಂಟ್ಸಲ್ಲಿ ಮಾಡಿದ್ದೀರಾ, ತುಂಬ ರುಚಿಯಾಗಿದೆ.
ಇಲ್ಲ, ಇದಕ್ಕೇನು ಬೇಡ ಮೇಡಮ್. ಹ್ಞೂ, ಹೌದು ಹೌದು ಮೇಡಮ್.
ಇವತ್ತು ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಬಂದು ಉಂಡ್ಲಿಗೆ ಚಟ್ನಿ ಮಾಡಿಕೊಟ್ಟಿದ್ದೀರಾ, ತುಂಬ ರುಚಿಯಾಗಿ ಮಾಡಿದ್ದೀರಾ.
ಹ್ಞೂ, ಹೌದು ಮೇಡಮ್. ಹ್ಞೂ,
ನಮ್ಮ ಖಾನಾವಳಿ ತಂಡದ ಪರವಾಗಿ ನಿಮಗೆ ಧನ್ಯವಾದಗಳು. ಶರಣು ಶರಣಾರ್ಥಿ.
ಹ್ಞೂ, ಹೌದು ಮೇಡಮ್. ಖಾನಾವಳಿಗೆ, ಬಸವ ಟಿ ವಿಗೆ, ನಿಮ್ಮೆಲ್ಲರಿಗೂ, ಇಲ್ಲಿ ಸಿಬ್ಬಂದಿ ವರ್ಗದವ್ರಿಗೂ ನನ್ನ ತುಂಬ ತುಂಬ ವಂದನೆಗಳು ಮೇಡಮ್ ನಂದು.